ದೇವಘಾಟ್ ಬಳಿ ಇರುವ ಅಮೃತೇಶ್ವರ ದೇವಸ್ಥಾನ ಅಭಿವೃದ್ಧಿಪಡಿಸಿ ರಕ್ಷಿಸಿ ಬಸವರಾಜ ಮ್ಯಾಗಳಮನಿ. ಗಂಗಾವತಿ ಸಮೀಪವಿರುವ ದೇವಘಾಟ್ ಬಳಿ ಅಮೃತೇಶ್ವರ ಗುಡಿಯು ಪುರಾತನವಾದದ್ದು ಇರುತ್ತದೆ. ಸುಮಾರು 15 ವರ್ಷಗಳ ಹಿಂದೆ ಅಲ್ಲಿ ದುಶ್ಚಟಗಳಾದ ಮದ್ಯಪಾನ, ಇಸ್ಪೀಟ್, ಜೂಜಾಟಗಳು ನಡೆಯುತ್ತಾ ದೇವಸ್ಥಾನ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು. ಈ ಸಂದರ್ಭದಲ್ಲಿ ಹನುಮಂತಪ್ಪ ಎಂಬ ಯಜಮಾನರು ಆ ದೇವಸ್ಥಾನವನ್ನ ಸ್ವಚ್ಛಗೊಳಿಸಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಅಲ್ಲಿಗೆ ಬರುವ ದುಶ್ಚಟ ವ್ಯಕ್ತಿಗಳ ಮನವೊಲಿಸಿ ಅನೈತಿಕ ಚಟುವಟಿಕೆಗಳು ನಡೆಯದಂತೆ ಮಾಡಿರುತ್ತಾರೆ. ಅಂದಿನಿಂದ ಇಲ್ಲಿಯವರೆಗೆ ಅಂದರೆ ಸುಮಾರು 15 ವರ್ಷಗಳವರೆಗೆ ಪೂಜೆ ಮಾಡುತ್ತಾ ಅನೇಕ ಭಕ್ತರು ದೇವಸ್ಥಾನದ ದರ್ಶನಕ್ಕೆ ಬರುವಂತೆ ಮಾಡಿರುತ್ತಾರೆ. ಸರ್ಕಾರ ನಿರ್ಲಕ್ಷ್ಯ ವಹಿಸಿದ್ರು ಇವರು ಸರ್ಕಾರದಿಂದ ಯಾವುದೇ ಸೌಲಭ್ಯ ಪಡೆಯದೆ ಇಲ್ಲಿಯವರೆಗೆ ಶಿವನ ಪೂಜೆ ಮಾಡ್ತಾ ಬಂದಿರುತ್ತಾರೆ. 2022-23ನೇ ಸಾಲಿನಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು ಮುತುವರ್ಜಿ ವಹಿಸಿ 3 ಲಕ್ಷ ರೂಪಾಯಿಗಳ ಅನುದಾನ ಆ ದೇವಸ್ಥಾನಕ್ಕೆ ಬಳಸಿ ದೇವಸ್ಥಾನದ ಮುಂಭಾಗ ತಂತಿ ಬೇಲಿ ಹಾಕಿಸಿ ಇತರೆ ಕಾರ್ಯಗಳನ್ನು ಮಾಡಿ ಜೀರ್ಣೋದ್ಧಾರ ಮಾಡಿರುತ್ತಾರೆ. ಪ್ರಸ್ತುತ ದೇವಸ್ಥಾನದ ಕಂಬಗಳು ಬೀಳುವ ಹಂತದಲ್ಲಿದ್ದು ಹಾಗೂ ಮಳೆ ಬಂದಾಗ ಮೇಲ್ಛಾವಣಿ ಸೋರುತ್ತಿದ್ದು ದೇವಸ್ಥಾನ ಕುಸಿಯುವ ಸಂಭವವಿರುತ್ತದೆ. ದೇವಸ್ಥಾನಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಅಥವಾ ಸರ್ಕಾರದ ಮೂಲಕ ಆ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ಒಳಪಡಿಸಿ ದೇವಸ್ಥಾನವನ್ನ ರಕ್ಷಿಸಬೇಕು, ಮೇಲ್ಛಾವಣಿ ದುರಸ್ತಿಗೊಳಿಸಬೇಕು, ಬೀಳುವ ಹಂತದಲ್ಲಿರುವ ಕಂಬಗಳನ್ನು ಸರಿಪಡಿಸಬೇಕು, ಕಾಡು ಪ್ರಾಣಿಗಳ ಹಾವಳಿ ತಪ್ಪಿಸಲು ದೇವಸ್ಥಾನದ ಸುತ್ತಲೂ ತಂತಿಬೇಲಿ ಹಾಕಿಸುವುದು ಹಾಗೂ ಪ್ರಸ್ತುತವಾಗಿ ದೇವಸ್ಥಾನದ ಪೂಜೆ ಮಾಡುತ್ತಿರುವ ಅರ್ಚಕರಿಗೆ ದೇವಸ್ಥಾನದ ಪೂಜೆ ಹಾಗೂ ನಿರ್ವಹಣೆಯ ಜವಾಬ್ದಾರಿ ನೀಡಿ ಅವರಿಗೆ ಸರ್ಕಾರದಿಂದ ಮಾನಸಿಕ ಗೌರವಧನ ಪಾವತಿಸಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇವೆ. ವಿಳಂಬವಾದಲ್ಲಿ ನಮ್ಮ ಸಂಘಟನೆಯಿಂದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯ ಸಂಚಾಲಕರಾದ ಬಸವರಾಜ ಮ್ಯಾಗಳಮನಿಯವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಜಯಪ್ಪ ಹಂಚಿನಾಳ್, ಪಂಪಾಪತಿ ಕುರಿ, ದುರ್ಗೇಶ್ ಹೊಸಳ್ಳಿ, ರಾಘು ಅಯೋಧ್ಯ, ಚಂದ್ರು ನಿಸರ್ಗ, ಪಂಪಾಪತಿ ಗುಡಿಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಗಂಗಾವತಿ ತಾಲೂಕಾ ಘಟಕ ಇವತ್ತಿನ ದಿವಸ ಮಾನ್ಯ ತಹಸೀಲ್ದಾರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಇವತ್ತು ನಮ್ಮ ತಾಲೂಕಾ ಘಟಕ ಒಳ್ಳೆಯ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದೆ. ದೇವಘಾಟ್ ಬಳಿ ಇರ್ತಕ್ಕಂಥ ಅಮೃತೇಶ್ವರ ದೇವಸ್ಥಾನ ಸುಮಾರು 15 ವರ್ಷಗಳ ಹಿಂದೆ ಅಲ್ಲಿ ಮದ್ಯಪಾನ, ಇಸ್ಪೇಟ್, ಜೂಜಾಟ, ವಿವಿಧ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದವು. ಒಬ್ಬ ಯಜಮಾನ ಹನುಮಂತಪ್ಪ ಎನ್ನುವರು 15 ವರ್ಷಗಳ ಹಿಂದೆ ಆ ಒಂದು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾ ಅಲ್ಲಿ ಅಕ್ಕಪಕ್ಕದ ರೈತರ ಮತ್ತು ಕೆಲವರ ಸಹಕಾರದಿಂದ ಆ ಒಂದು ದೇವಸ್ಥಾನವನ್ನು ಉತ್ತಮವಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಮಾನ್ಯ ಹೊರಣ್ಣ ಹೊನವಳ್ಳಿ ದುರಸ್ತಿಯಲ್ಲಿದೆ, ಮಳೆ ಬಂದರೆ ಸೋರ್ತಾ ಇದೆ ಮತ್ತು ಹಿಂದ್ಗಡೆ ಇರ್ತಕ್ಕಂಥ ಜಾಗ ಓಪನ್ ಆಗಿದೆ. ಅಲ್ಲಿ ಕಾಡು ಪ್ರಾಣಿಗಳ ಒಂದು ಭಯ ಆ ಪೂಜಾರಿಯವರಿಗೂ, ಅರ್ಚಕರಿಗೂ ಮತ್ತು ಜನರಿಗಿದೆ. ಹೀಗಾಗಿ ಪೂರ್ಣ ಹಿಂದ್ಗಡೆ ಎಲ್ಲ ತಂತಿ ಬೇಲಿ ಹಾಕಬೇಕು. ಈ ಎಲ್ಲ ಉದ್ದೇಶಗಳನ್ನು ಇಟ್ಟುಕೊಂಡು ಮತ್ತು ಆ ಒಂದು ಅರ್ಚಕರಿಗೆ ಸರ್ಕಾರದಿಂದ ಗೌರವಧನ ನೀಡಬೇಕು. ಈ ಒಂದು ದೇವಸ್ಥಾನವನ್ನು ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅಂತಕ್ಕಂಥ ಮನವಿಯನ್ನು ಇಟ್ಟುಕೊಂಡು ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ತಾಲೂಕು ಘಟಕ ಇವತ್ತು ಮನವಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರಿಗೆ ಸಲ್ಲಿಸಲಾಗಿದೆ. ತಹಸೀಲ್ದಾರ್ ಅವರು ಕೂಡಲೇ ಈ ಒಂದು ಮನವಿಯನ್ನು ಅವರು ನಾನು ಮುಂದಿನ ಹಂತದಲ್ಲಿ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾರೆ. ವಿಳಂಬವಾದಲ್ಲಿ ನಮ್ಮ ಸಂಘಟನೆ ಹೋರಾಟ ಮಾಡಲಾಗುವುದೆಂದು ಈ ಮೂಲಕ ನಾನು ಎಚ್ಚರಿಕೆ.